ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು ತವರಾಜನ ನೆರೆತೊರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪು ನೀರು ಉಂಬೋಣ ವಿಧಿಯಂತಾಯಿತು ಎನ್ನ ಮತಿ ಕೂಡಲ ಸಂಗಮದೇವ. ಪ್ರಾರಂಭದಲ್ಲಿ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಗಳವರ ಪವಿತ್ರ ಪಾದಗಳನ್ನು ಸ್ಮರಣೆ ಮಾಡುತ್ತಾ, ವಿಶ್ವಸಂತರು ನಿರಾವಾರ ಸದ್ಗುರು ಸಿದ್ದೇಶ್ವರಪ್ಪಗಳವರ ಪವಿತ್ರ ಪಾದಗಳನ್ನು ಸ್ಮರಣೆ ಮಾಡುತ್ತಾ, ಕ್ಷೇತ್ರಾದಿ ದೇವತೆಯಾಗಿರ್ತಕ್ಕಂಥ ಷಣ್ಮುಖ ಪವಿತ್ರ ಪಾದಗಳನ್ನು ಸ್ಮರಣೆ ಮಾಡುತ್ತಾ, ಈರಯ್ಯಜ್ಜನವರ ಪವಿತ್ರ ಪಾದಗಳನ್ನು ಸ್ಮರಣೆ ಮಾಡುತ್ತಾ, ಬಸವಾದಿ ಶಿವಶರಣರನ್ನು ಸ್ಮರಿಸುತ್ತಾ, ಈ ಆಶ್ರಮದ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಈಶಪ್ರಸಾದ ಸ್ವಾಮಿಗಳ ಆದಿಯಾಗಿ ಎಲ್ಲ ಪೂಜ್ಯರ ಪವಿತ್ರ ಪಾದಗಳಲ್ಲಿ ಅನಂತ ಶರಣಾರ್ಥಿಗಳು ಸಮರ್ಪಿಸುತ್ತಾ, ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ತಾವೆಲ್ಲರೂ ಅಮೃತತ್ವದ ನುಡಿಗಳನ್ನು ಕೇಳಿದಿರಿ. ಒಬ್ಬ ಗುರುಗಳು ಏನು ಮಾಡೋಕೆ ಸಾಧ್ಯ ಐತೆ ಅನ್ನೋದು ಎಲ್ಲ ಹೇಳಿದಾರೆ. ಯಾಕಂದ್ರೆ ಪ್ರಾರಂಭಕ್ಕೆ ಈ ಊರಾಗ ಸಂಸ್ಕಾರ ಬೆಳೆಸ್ತಕ್ಕಂಥವ್ರು ಈರಯ್ಯಜ್ಜವ್ರು. ಅವಾಗಿನ ಕಾಲದಾಗ ಇಲ್ಲಿ ಬಂದು ಯಾತರ್ಗಣತಕ್ಕಂಥ ಊರಾಗ ಎಷ್ಟು ಹದಿನಾರು ಎಕರೆ ಇಪ್ಪತ್ತು ಎಕರೆ ಇರಬೇಕು ಜಮೀನಿದು. ಈ ಜಮೀನು ತಗೊಂಡು ಯಾರ ಸಲುವಾಗಿ? ತಮ್ಮ ಸಲುವಾಗಿಲ್ಲ, ಭಕ್ತರ ಸಲುವಾಗಿ ತಾವೇ ಬಂದು ಇಲ್ಲೇ ಒಂದು ಮನೆ ಕಟ್ಕೊಂಡಿದ್ರು, ಒಂದು ಮಠ ಕಟ್ಟಿದ್ರು. ಮತ್ತು ತಾವೇ ಅಜ್ಜಾರ ಸ್ವಂತ ಬಾವಿ ತೋಡ್ಯಾರ. ನಾವು ಕೆಲವು ಮಂದಿ ಗೊತ್ತೈತೇನೆ ಇಲ್ಲ, ಭಕ್ತರು ಕರ್ಕೊಂಡು ಅಜ್ಜಾರ ಬಾವಿ ತೋಡ್ಯಾರ ಇದನ್ನು ಹಿರಯ್ಯ ಅಜ್ಜಾರು. ಮತ್ತು ಅಪಾರವಾಗಿರ್ತಕ್ಕಂಥ ಭಕ್ತ ಸಮೂಹವನ್ನು ಹೊಂದಿರತಕ್ಕಂಥವ್ರು ಹಿರಯ್ಯ ಅಜ್ಜಾರು. ಅಂದ್ರೆ ಒಬ್ಬರು ಗುರುಗಳು ಅಂತಕ್ಕಂಥ ತಾಕತ್ತು ಹೆಂಗೈತೆ ಅನ್ನೋದು ತೋರಿಸ್ಕೊಡ್ತದ. ಹದಿನಾರು ಎಕರೆ ಎಲ್ಲ ಈಗಿನ ಕಾಲದಾಗ ಹದಿನಾರು ಗುಂಟೆ ತಗೋಬೇಕ ಒದ್ದಾಡ್ದತ್ತ ಮನುಷ್ಯ ಪ್ರಾಪಂಚಿಕ ಜೀವನದಲ್ಲಿ ಇದ್ದುಕೊಂಡು. ಅಂದ್ರೆ ಒಬ್ಬ ಗುರು ಅಂತಕ್ಕಂಥವ ಅವನಲ್ಲಿ ಎಷ್ಟು ತಾಕತ್ತೈತಿ, ಎಷ್ಟು ಶಕ್ತಿ ಐತಿ ಅನ್ನೋದು ತೋರಿಸ್ಕೊಡ್ತದ. ಮತ್ತು ಅವರು ತ್ಯಾಗ ಎಂಥದಂದ್ರೆ ತಾವಿದ್ದಾಗ ತಮ್ಮದೇನು ಮಾಡ್ಕೊಳ್ಳಿಲ್ಲ, ಅವ್ರ ಗುರುಗಳದು ಮಾಡ್ತಿದ್ದಾರೆ. ಅವ್ರು ಷಣ್ಮುಖ ಶಿವಗಳು ಅವ್ರ ಗುರುಗಳು, ಅವ್ರ ಗುರುಗಳದು ಪುಣ್ಯಾರಾಧನೆ ಮಾಡ್ಕೊತ ಬರ್ತಿದ್ರು. ಆಮೇಲೆ ಎಲ್ಲ ಬಂದು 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 ಮುಂದೆ ಬರ್ತಾ ಬರ್ತಾ ಏನು ಮಾಡಿದ್ರು ಅಂತಂದ್ರೆ ಇದಕ್ಕೆ ಸಮರ್ಥರಾದಂಥವ್ರ ಗುರುಗಳು. ಯಾಕಂದ್ರೆ ಇದು ಅವಾಗ ಇತ್ತು ಅಜ್ಜವ್ರದ್ದು, ಇದು ಹೆಚ್ಚಿಗೆ ಬೆಳ್ಕೊಂತ ಸಂಕಲ್ಪ, ಅವ್ರು ಸಂಕಲ್ಪ ಶಕ್ತಿ ಅಂತ ಕರಿತಾ ಇದ್ದಾರೆ. ಅದಕ್ಕೆ ಇದನ್ನು ಬಂದು ಸಿದ್ದೇಶ್ವರ ಅಪ್ಪುಗಳ ಪಾದಕ್ಕನ್ನ ಅರ್ಪಣೆ ಮಾಡ್ತೀನಿ ಅಂತಂತೇಳಿ ಬಂದು ಅಪ್ಪುಗಳಿಗೆ ಅರ್ಪಣೆ ಮಾಡಿದ್ರು. ಇದು ಅಂದ್ರೆ ಯಾರ ಕೈಯಾಗ ಕೊಟ್ರೆ ಬೆಳಿತೈತಿ, ಯಾರ ಕೈಯಾಗ ಕೊಟ್ರೆ ಬೆಳೆದಿಲ್ಲ ವಿವೇಚನೆ. ಈಗ ಮಗ ಮನ್ಯಾಗ ಒಂದು ಐದಾರು ಮಂದಿ ಮಕ್ಳು ಇರ್ತಾರೆ, ಯಾರ ಕೈಯಾಗ ಕಾರಬಾರ ಕೊಡ್ಬೇಕು, ಯಾರ ಕೈಯಾಗ ಕಾರಬಾರ ಕೊಡಬಾರ್ದು ಅನ್ನೋದು ಅಪ್ಪ ವಿಚಾರ ಮಾಡ್ತಿರ್ತಾರೆ. ಇಂಥವ್ರ ಕೈಯಾಗ ಕಾರಬಾರ ಕೊಟ್ರೆ ಬೆಳಿತೈತಿ, ಇಂಥವ್ರ ಕೈಯಾಗ ಕಾರಬಾರ ಕೊಟ್ರೆ ಏನು ಮಾಡ್ತಾನೆ, ಹಾಳು ಮಾಡ್ತಾನೆ ಅನ್ನೋದು ಗೊತ್ತಿರ್ತದ. ಅದಕ್ಕೆ ಇಲ್ಲಿ ಭಕ್ತರು ಕರ್ಕೊಂಡು ಬಂದು ಈರಯ್ಯಜ್ಜರು ಏನು ಮಾಡಿದ್ರು, ಅಪ್ಪಗಳಿಗೆ ಪಾದಕ್ಕೆ ಅರ್ಪಣೆ ಮಾಡಿದ್ರು. ಆದ್ರೆ ಅಪ್ಪಗಳು ಆ ಇಲ್ಲಿ ಗುರುಬಂಧಗಳನ್ನು ಕೊಟ್ಟರು. ಅವಾಗ ಅವರು ಬೆಳೆಸಿದ್ರು. ಮತ್ತ ಮುಂದೆ ಕರ್ಮ ಧರ್ಮ ಸಂಯೋಗನ ಯಾರ್ಯಾರ್ದು ಎಲ್ಲೆಲ್ಲಿ ಋಣಾನುಬಂಧ ಅಂತ ಕರಿತಿರ್ತಾರೆ. ಹೌದ್ರೆ, ಋಣಾನುಬಂಧ ಅಂತ ಕರಿತಿರ್ತಾರ. ಮುಂದೆ ಏನ್ ಮಾಡಿದ್ರಂತಂದ್ರ ಈಶ ಪ್ರಸಾದ ಸ್ವಾಮಿಗಳು ಬರ್ತಕ್ಕಂಥ ಒಂದು ಸಂದರ್ಭ ಬಂತು. ಈಶ ಪ್ರಸಾದ, ಈಶ ಅಂದ್ರ ಭಗವಂತ, ಈಶ ಅಂದ್ರ ಸಾಕ್ಷಾತ್ ಭಗವಂತ, ಪ್ರಸಾದ ಅಂತಂದ್ರ ಭಗವಂತನಿಂದ ಬಂದಂತ ಪ್ರಸಾದ. ಈಶ ಅಂತಂದ್ರೆ ಸಿದ್ದೇಶ್ವರ ಅಪ್ಪಗಳು, ಸಿದ್ದೇಶ್ವರ ಅಪ್ಪಗಳಿಂದ ಬಂದಂತ ಪ್ರಸಾದ ನಿಮಗೆಲ್ಲ ಸಿಕ್ಕೈತೆ ಅಂತ ನಿಮ್ ನಿಜವಾಗಿ ಭಾಗ್ಯವಂತರು ಅಂತ ನಾ ಹೇಳ್ತಾ ಇದ್ದೆ. ಯಾಕಂದ್ರೆ ಅಜ್ಜಾರಿದ್ದಾಗ ಅವಾಗ ಅವು ಅವ್ರು ಮಾಡಿದ್ದು ಅದೇ ದೊಡ್ಡದವಾಗ, ಈರಯ್ಯ ಅಜ್ಜಾರ್ ಮಾಡಿದ್ದು ಅವಾಗ ಅದೇ ದೊಡ್ಡದು. ಮಣ್ಣಿಂದ ಇಷ್ಟು ಮಠ ಇತ್ತು. ಈ ಮಂದಿಗೆ ಭಾಳ ಅಂದ್ರೆ ಒಂದ್ ಇಪ್ಪತ್ತ್ ಮೂವತ್ತು ಮಂದಿ ಹೊರಗಡೆ ಮುಕ್ಕೋತಿದ್ರು. ಯಾಕೆ ಭಕ್ತಿ ಅನ್ನೋದು ಭಾಳ ದೊಡ್ಡದು, ಹೊರಗೆ ಮಕ್ಕೊಳ್ಳೋದು ಒಳ ಮಕ್ಕಳದು ದೊಡ್ಡದಲ್ಲ. ಗುರುವಿನ ಸ್ಥಾನ ಅನ್ನೋದು ಭಾಳ ದೊಡ್ಡದು. ಅದಕ್ಕೆ ನಾವು ಮುಂಜಾನೆ ತಾಯಂದ್ರೆ ಮಾತಾಡಕತ್ತಿದ್ರು, ಅವಾಗ ಎಲ್ಲಿಯಪ್ಪ ಹೊರಗೆ ಮಕ್ಕೋತಿದ್ವಿ, ಹೊರಗೆ ಹೋಗ್ತಿದ್ವಿ, ಎಷ್ಟು ಬೆಳೆದೈತಿ ಏನ್ ತಾನ ಆ ಗುರುಕೃಪಾ ಅನ್ನತಕ್ಕಂಥದ್ದು ಭಾಳ ದೊಡ್ಡದೈತಿ ಅಂತಕ್ಕಂಥ. ಅದು ಇನ್ನು ಕೆಲವು ಮಂದಿ ನೋಡಿರ್ಲಿಲ್ಲ. ಅಲ್ಲಿ ತಳಗೊಂದು ಕಟ್ಟಡ ಐತಿ, ಅಲ್ಲಿ ತಳಗೊಂದು ಕಟ್ಟಡ ಐತಿ. ಕೇವಲ ಬಹಿರಂಗದ ಕಟ್ಟಡ ಅಷ್ಟೇ ಅಲ್ಲ, ಅಂತರಂಗದ ಕಟ್ಟಡ ಕೂಡ ಮಾಡ್ಯಾರ ಈಶ ಪ್ರಸಾದ ಸ್ವಾಮಿಗಳು. ಅಂತರಂಗದ ಕಟ್ಟಡ ಗೊತ್ತೈತೆ ನಿಮ್ಗೆ, ಆತ್ಮಜ್ಞಾನ ಅಂತ ಕರೀತಾ ಇದ್ದಾರೆ. ಒಬ್ಬ ಮನುಷ್ಯ ಏನ್ ಬೇಕಂತಂತಂದ್ರೆ ಇರೋ ತರ ಒಂದ್ ಸ್ವಲ್ಪ ಒಂದು ತುತ್ತು ಅನ್ನ, ಒಂದ್ ಸ್ವಲ್ಪ ನೀರು, ಒಂದಿಷ್ಟು ಆತ್ಮಜ್ಞಾನದ ಮಾತುಗಳು, ಇವೇ ಮೂರು ಸಂಪತ್ತು ಮನುಷ್ಯನಿಗೆ. ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಸಂಪತ್ತಲ್ಲ, ಅವು ಇರ್ತಾವು ಬರ್ತಾವು ಹೊಕ್ಕಿರ್ತಾವು. ಇವು ಮಾತ್ರ ಯಾವತ್ತು ಬೇಕೇ ಬೇಕಾಗ್ತದೆ ಮನುಷ್ಯನಿಗೆ. ಅದಕ್ಕೆ ಆ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಆಗಲೇ ಗುರುಗಳು ಹೇಳಿದಲ್ಲ, ಮೂರು ತಿಂಗಳ ಮೂರು ತಿಂಗಳಗಟ್ಟಲೆ ಕಾರ್ಯಕ್ರಮ. ಕೆಲವು ಮಂದಿ ಮೂರ ದಿವಸದಾಗ ಒದ್ದಾಡಿ ಹೊಕ್ಕಾರ. ನೀವು ಶ್ರಾವಣ ಮಾಸ ಮಾಡ್ತೀರ ನೋಡಲ್ಲ, ಚಿಟಿ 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 ಒದ್ದಾಡಿ ಹೊಕ್ಕಿರ್ತಾರೆ. ಒಂದ್ ತಿಂಗಳು ಮಾಡ್ಬೇಕಾತಂದ್ರ ಗುರುಗಳು ಒಂದ್ ನೂರ ಎಂಟು ದಿವಸ ಜ್ಞಾನ ದಾಸೋಹ ಮತ್ತು ಅನ್ನ ದಾಸೋಹ. ಎಲ್ಲೆಲ್ಲಿದ್ದ ಸ್ವಾಮಿಗಳು ಬಂದಿದ್ರಂದ್ರ ಕಣ್ಣೇರಿ ಅಪ್ಪಗಳು ಅಂತಾರಾಷ್ಟ್ರೀಯ ಮಟ್ಟದ ಸಂತರವ್ರು, ಒಂದು ದಿವಸ ಬಿಡು ಬಿಡುವಿರಂಗಿಲ್ಲ ಅಂಥವ್ರು ಬಂದ್ರು. ಅಷ್ಟೇ ಅಲ್ಲ, ಸುತ್ತೂರು ಜಗದ್ಗುರುಗಳಂತವ್ರು ಮಧ್ಯಕ್ಕೆ ಟೈಮ್ ಕೊಟ್ಟಿದ್ದಿಲ್ಲ ಅವ್ರು, ನನಗೆ ಆಗ ಬೋತಾರ ಆಗಕ್ಕಿಲ್ಲ ಅಂದಿದ್ರು. ಈಶ ಪ್ರಸಾದ ಸ್ವಾಮಿ ಮಾಡ್ತಕ್ಕಂಥ ಕಾರ್ಯಕ್ರಮ ನೋಡಿ ನಾ ನಿಮ್ಮ ಅಂತರ್ಗಕ್ಕೆ ಬರ್ತೀನಿ ಅಂತಂದೇ ಒಪ್ಪಗೊಂಡು ಇಡೀ ಭಾರತ ಸರ್ಕಾರವನ್ನೇ ನಡೆಸ್ತಕ್ಕಂಥಷ್ಟು ಶ್ರೀಮಂತ ಮಠ ಸುತ್ತೂರು ಮಠ. ಗುರುಗಳು ತಾವೇ ಬರ್ತೀನಿ ಅಂತ ಒತ್ಕೊಂಡ್ರಿ, ಇಲ್ಲಿ ಇದನ್ನ ನೋಡಿ ಒಪ್ಕೊಂಡ್ರು, ಇಲ್ಲಿ ವಾತಾವರಣ ನೋಡಿ. ಅಷ್ಟೇ ಅಲ್ಲ, ಬಾಲ್ಕಿಯಿಂದ ಅಪ್ಪಗಳು ಆ ಕಡೆ ಕಲ್ಯಾಣ ಕರ್ನಾಟಕದಿಂದ ಬಾಲ್ಕಿ ಅಪ್ಪಗಳು ಈಶ ಪ್ರಸಾದ ಮಾಡ್ತಾ ಈಶ ಪ್ರಸಾದ ಸ್ವಾಮಿ ಮಾಡ್ತಕ್ಕಂಥ ಕಾರ್ಯಕ್ರಮ ಸಾಮಾನ್ಯ ಅಲ್ಲ, ಅದಕ್ಕಂತ ದೊಡ್ಡ ಕಾರ್ಯಕ್ರಮ. ಯಾಕಂದ್ರೆ ಆಣಿ ವಜ್ಜ ಹೊರಬಹುದು, ಇರಿ ವಜ್ಜ ಹೊರಕ್ ಆಗ್ಬೇಕಲ್ಲ.
ಇಲಿ ವಜ್ಜೆ ಹೊರಕ್ ಆಗ್ಬೇಕಲ್ರಿ. ಆದ್ರ ಆಡಿ ಮಾಡ್ಲಾರ್ದ ಆಡಿ ಏನು ಮಾಡಿತ್ತಲ್ಲ ಹತ್ತು ಪಟ್ಟು ಕೆಲಸ ಅಂತ ಇಲಿ ಮಾಡಿ ತೋರಿಸಿದಂಗ ಆದ ಕಾರ್ಯಕ್ರಮ ಅಂತ ದೊಡ್ಡ ಕಾರ್ಯಕ್ರಮ, ಅದ್ಭುತವಾದ ಕಾರ್ಯಕ್ರಮ. ಸಾಕಷ್ಟು ಸಂತರು ಮಹಾತ್ಮರು ಬಂದ್ರು. ಇಲ್ಲಿ ಭಕ್ತರು ಇಲ್ಲೇ ಊರಿನಷ್ಟ ಸುತ್ತಮುತ್ತಲು ಎಲ್ಲಾ ಭಕ್ತರು, ಒಬ್ರಲ್ಲ ಇಬ್ರಲ್ಲ ಸಾಕಷ್ಟು ಗ್ರಾಮ ತಾವೆಲ್ಲ ಬಂದಿದ್ದೀರಿ. ಎಲ್ಲಿಂದ ಹರ್ನಾಳದಿಂದ ಬಂದಿರಿ, ಶೇಷಗಿರಿ, ಲಿಂಗಸೂರು, ಬಾಳೂರು, ಸುತ್ತಮುತ್ತಲು ಒಬ್ರಲ್ಲ ಇಬ್ರಲ್ಲ ಕೆಲವೊಂದಿಷ್ಟು ಊರು ನನಗೆ ಇನ್ನೂ ನೆನಪಿಲ್ಲ. ಕರ್ನಾಟಕ, ಮಹಾರಾಷ್ಟ್ರ ಬಹಳ ಜನ ಅಪಾರವಾಗಿರ್ತಕ್ಕಂಥ ಭಕ್ತರು ಎಲ್ಲರೂ ಬಂದು ತಾವು ಸೇವೆ ಮಾಡಿದ್ರಿ. ಏನು ಸೇವೆ ಮಾಡಿದ್ರಿ ಅಂತಂತಂದ್ರೆ, ಯಾವ್ದ್ರ ಸಲುವಾಗಿ ಸೇವೆ ಮಾಡಿದ್ರಿ ಅಂತಂತಂದ್ರ, ನಾವು ಈಶ ಪ್ರಸಾದ ಸ್ವಾಮಿಗಳ ಕ್ರಿಯಾಶೀಲತೆಯನ್ನು ನೋಡಿ ಸೇವೆ ಮಾಡಿದ್ರಿ. ಯಾಕಂದ್ರ ಮೇಯಿಸ್ಬೇಕು, ಯಾರು ಮೇಯಿಸ್ಬೇಕ್ರಿ? ಪೈಲ್ವಾನ್ರ ಮೇ ಕುಸ್ತಿ ಒಗಿ ಒಯ್ಯೋರ್ನ ಮೇಯಿಸ್ಬೇಕು. ಮತ್ತೆ ಎಲ್ಲಿ ಹೋದ್ರೆ ಬಿದ್ದು ಬಂದಾರ ಮೇಯಿಸಿದ್ರೆ ಏನ್ ಮಾಡೋದು? ಕನ್ನಡಿ ಕೊಡ್ಬೇಕು, ಕಣ್ಣಿದ್ದರ ಕೈಯ ಕನ್ನಡಿ ಕೊಡ್ಬೇಕು, ಕುಡ್ರ ಕೈಯ ಕನ್ನಡಿ ಕೊಟ್ರೆ ಏನ್ ಮಾಡೋದು? ನೋಡಾಕ್ ಬರ್ತತೆ? ನೋಡಾಕ ಬರುವುದಿಲ್ಲ. ರತ್ನ ಕೊಡಬೇಕು, ಯಾರ ಕೈಯಾಗ ಬಚ್ಚೆ ಮಾಡಿರ್ತಾರ ಬಂಗಾರ ಬೆಳ್ಳಿ ಅವ್ರ ಕೈಯಾಗ ಕೊಡ್ಬೇಕು. ಎಲ್ಲಿ ಬೇಕಾದ್ರೆ ಒಗದ್ ಹೋಗುವವ್ರ ಕೈಯಾಗ ಕೊಟ್ರೆ ಏನ್ ಮಾಡ್ಬೇಕು? ಮಂಗ್ಯನ ಕೈಯ ಮಾಣಿಕ್ಯ ಕೊಟ್ರೆ ಏನ್ ಮಾಡಕ್ಕಾಗತ್ತೆ? ಏನು ಮಾಡಕ್ ಆಗೋದಿಲ್ಲ. ಅದಕ್ಕ ನೀವೆಲ್ಲ ಏನು ಪೋಷಿಸಿದ್ರಿ ಅಂತಂತಂದ್ರೆ ಈಶ ಪ್ರಸಾದ ಸ್ವಾಮಿಗಳು ಸಮರ್ಥ ವ್ಯಕ್ತಿಗಳ ತರ ಅಂತಂತ ತಿಳ್ಕೊಂಡು ಏನ್ ಮಾಡಿದ್ರು, ಅವ್ರಿಗೆಲ್ಲ ಇಷ್ಟೆಲ್ಲ ಸೇವೆಯನ್ನು ಮಾಡಿದ್ರಿ. ಅದಕ್ಕೆ ಅವ್ರ ಮುಂಬರುವ ದಿನಮಾನದಲ್ಲಿ ಅಪ್ಪಳುನು ಹೇಳಿದಾರ ಅದು ಅವ್ರಿಗೆ. ಯಾಕಂದ್ರೆ ಅಪ್ಪಳದನ್ನು ಸಂಕಲ್ಪ ಇತ್ತದ ಏನಂತಂತಂದ್ರೆ, ಇದು ದೊಡ್ಡದೊಂದು ಶಿಲಾಮಂಟಪ ಆಗ್ಬೇಕು. ಈರಯ್ಯಜ್ಜಾರ್ದು ಮತ್ತು ಷಣ್ಮುಖ ಶಿವಗಳು ಅಪ್ಪಗಳು ಹೇಳಿ ಹೋಗಿದಾರ ಅವ್ರಿಗೆ. ಅವ್ರಂದ್ರು ಅವ್ರದೊಂದು ಕನಸದ, ನಂದು ಕನಸಿತ್ತು ಹಿಂಗಿಂಗ ಅಂತಂತೇಳಿ ಒಂದು ದೊಡ್ಡದೊಂದು ಸುಮ್ಮನೆ ಗದ್ದಿಗಿದು ಸ್ವಲ್ಪ ಸಣ್ಣದಾಗ್ತದೆ, ಎಲ್ಲರಿಗೂ ಹೋಗಕ್ಕಾಗಲ್ಲ. ಕೆಲವು ಮಂದಿ ನಮ್ಮ ತಾಯಂದ್ರೆ ವಯಸ್ಸಾದ್ರೆ ಹೋಗಕ್ ಬರಕ್ ಆಗೋದಿಲ್ಲ. ಅದಕ್ಕೆ ಗುರುಗಳ ದರ್ಶನ ಎಲ್ಲರಿಗೂ ಆಗಬೇಕು. ಅದಕ್ಕೆ ಆ ಉದ್ದೇಶದಿಂದ ದೊಡ್ಡದೊಂದು ಆ ಶಿಲಾಮಂಟಪ ದೇವಸ್ಥಾನ ಆಗಬೇಕಿಲ್ಲೇ. ಅದಕ್ಕೆ ಅವ್ಯಾಹತವಾಗಿ ಇಲ್ಲೇ ನಡಿಬೇಕಂತಂತಂದ್ರ ಆ ಜ್ಞಾನ, ಧ್ಯಾನ, ಕರ್ಮಯೋಗ, ಭಕ್ತಿಯೋಗ ಎಲ್ಲ ನಡ್ಕೊಂಡು ಎಲ್ಲ ನಿರಂತರವಾಗಿ ನಡ್ಕೊಂತ ಹೋಗ್ಬೇಕು ಅಂತಕ್ಕಂಥ ಅವ್ರದೊಂದು ಸಂಕಲ್ಪ ಅದ. ಅದಕ್ಕೆ ಅಂತ ಅವರ ಸಂಕಲ್ಪ ಶಕ್ತಿಯ ಪೂರಕವಾಗಿ ತಾವೆಲ್ಲರೂ ಎಡಗೈ ಬಲಗೈಯಾಗಿ ಈಗಾಗಲೇ ನಿಂತಿದ್ದೀರಿ, ಸೇವೆಯನ್ನು ಮಾಡ್ತಾ ಇದ್ದೀರಿ. ಮತ್ತು ಇನ್ನು ಮುಂದೆ ಏನಂತಂತಂದ್ರೆ ಹೆಚ್ಚು ಹೆಚ್ಚು ಆ ಈಶ ಪ್ರಸಾದ ಸ್ವಾಮಿಗಳ ಆಜ್ಞೆಯನ್ನು ನಾವು ನೀವೆಲ್ಲರೂ, ಯಾಕಂದ್ರೆ ಆ ಒಬ್ಬರು ಸ್ವಾಮಿಗಳು ಬರೋದು ಏಳು ಹನ್ನೊಂದು, ಅವ್ರು ಯಾವ ಗುರುಗಳಿಗೆ ಕರೀತಾರೆ, ಯಾರು ಅಂದ್ರೆ ದೊಡ್ಡ ಸ್ವಾಮಿಗಳಿಂದ ಹಿಡ್ಕೊಂಡು ಸಣ್ಣ ಸ್ವಾಮಿಗಳು ಸಹಿತನು. ಯಾಕಂದ್ರೆ ಬಸವಣ್ಣವರು ಅವಾಗ ವಚನ ಕೇಳ್ತಿದ್ವಿ ನಾವು, ಬಸವಣ್ಣವ್ರ ವಚನ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಮೃದು ವಚನವೇ ಸದಾಶಿವನ ಒಲುಮೆಯಯ್ಯ ಅಂತಂತೆ ಬಸವಣ್ಣವ್ರು ಹೇಳಿದ್ದಾರೆ. ಅವಾಗ ಹನ್ನೆರಡನೇ ಶತಮಾನದಾಗ ಹೇಳಿದ್ದಾರೆ. ಆದ್ರ ಆ ಬಸವಣ್ಣವರ ವಚನವನ್ನು ಅನುಷ್ಠಾನಕ್ಕೆ ತಂದವರು ಯಾರಾದರೂ ಇದ್ರೆ ಅದು ಈಶ ಪ್ರಸಾದ ಸ್ವಾಮಿಗಳು ಅಂತಂತೇಳಿ ನಾ ಹೇಳ್ತಾ ಇದ್ದೀನಿ. ಅಂತ ಮೃದುತ್ವ ಸ್ವಭಾವ ಬಸವಣ್ಣವರ ಕಾಯಕ, ಕರ್ಮಯೋಗ, ಧ್ಯಾನ ಮತ್ತು ಜ್ಞಾನ, ತಪಸ್ಸು ಮತ್ತು ವೈಯಕ್ತಿಕ ಸಾಧನ ಜೋರದವ್ರದ್ದು ಅಷ್ಟೇ ಬಿಟ್ಟಿಲ್ಲ. ಮತ್ತು ಹಂಗ ಬಿಡಬಾರ್ದು ಅಂತಂತೇಳಿ ರೈತರಿಗೆ ಮಾರ್ಗದರ್ಶಿ ಆಗ್ಬೇಕಂತಂತೇಳಿ ಹೊಲ ಐತಿ ಇಟ್ಕೊಂಡು ಮಾಡಿ ಕೆಲವು ಮಂದಿ ಹೊಲ ಇದ್ರ ಮಂದಿಗೆ ಪಾಲಿಂಗ್ ಹೊಲ ಹಚ್ಚಿ ಒಳಗುಂಡು ತಿಂದು ಮಕ್ಕಳು ಮಂದಿ ಸ್ವಾಮಿಗಳು ಭಾಳ ಮಂದಿ ಅದಾರ.
ಹೌದ್ರ? ಎಷ್ಟೊತ್ತು ಪೂಜೆ ಮಾಡ್ಕೊಂತಾರ ಸ್ವಾಮಿ? ಮೂರೊತ್ತು ಪೂಜೆ. ಪೂಜೆ ಮಾಡ್ಕೊಳ್ಳೋದು, ಊಟ ಮಾಡ್ಕೊಳ್ಳೋದು, ಮಕ್ಕೊಳ್ಳೋದು, ಬರೀ ಮಾಡ್ಕೊಂತದ್ರ. ಆದ್ರೆ ಖಾಲಿ ಕುಂತಿಲ್ಲ. ಈ ಹೊಲದಲ್ಲಿ ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆಕಳ ತಂದ್ರೆ ಎರಡು ಗೋ ಸೇವಾ ಮಾಡ್ಬೇಕಂತಂತೇಳಿ ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಆಕಳ ಗೋವುಗಳನ್ನು ಕಟ್ಟಿದ್ದಾರೆ. ಎಲ್ಲ ಬಹುಮುಖ ಪ್ರತಿಭೆ, ಏನ್ ಬೇಕಾದ ನೋಡ್ರಿ. ಮಕ್ಕಳಿಗಾಗಿ ಆ, ಸಂಸ್ಕಾರ ಒಂದು ಬಿಟ್ಟಿಲ್ಲ. ಮತ್ತು ಅಷ್ಟೇ ಅಲ್ಲ, ಯುವಕರಿಗಾಗಿ, ಯುವಕರು ಆಲಸ್ಯಗಳಾಗಿದಾರ. ಮತ್ತು ಈಗಿನ ಕಾಲದಲ್ಲಿ ಬರೀ ಅವ್ರು ನೀವು ಇದು ಮಾಡ್ಕೊಂತ ಕುಂದಿರ್ತಾರಂತಂತೇಳಿ ಮೊನ್ನೆ ಒಂದು ಆ ಬಹಳ ಭವ್ಯವಾಗಿರ್ತಕ್ಕಂಥ ಕಬಡ್ಡಿ ಟೂರ್ನಾಮೆಂಟ್ ಏರ್ಪಡಿಸಿದ್ರು ಯುವಕರ ಸಲುವಾಗಿ, ಮುದುಕರ ಸಲುವಾಗಿ ಅಲ್ಲ. ಯುವಕರು ಅದರಿದ್ರ ಆಟ ಹಾಡಿ ಹಾಳಾಗಿ ಹೋಗ್ತಾರಂತಂತೇಳಿ ಯುವಕರಿಗೆ ಪ್ರೇರಣೆ ಆಗ್ಲಂತಂತೇಳಿ ದೊಡ್ಡದೊಂದು ಕಬಡ್ಡಿ ಟೂರ್ನಾಮೆಂಟ್ ಜಾತ್ರಾ ನಿಮಿತ್ತವಾಗಿ. ಅಷ್ಟೇ ಅಲ್ಲ, ಸಂಗೀತ ಪ್ರಿಯರು ಯಾರಿದ್ರು ಅವ್ರಿಗೆ ಸಂಗೀತ ಸಲುವಾಗಿ ನೀನು ಭಜನಾ ಕಾರ್ಯಕ್ರಮ ಏರ್ಪಡಿಸಿದ್ರು. ಮತ್ತು ಯಾರು ಧ್ಯಾನ ಪ್ರಿಯರದಾರ ಧ್ಯಾನ ಪ್ರಿಯರ ಸಲುವಾಗಿ ಪ್ರವಚನ ಕಾರ್ಯಕ್ರಮ, ಎಲ್ಲ ರೀತಿಯಿಂದ ಬಹುಮುಖ ವ್ಯಕ್ತಿತ್ವ ಉಳ್ತಕ್ಕಂಥ ಪರಮ ಪೂಜ್ಯ ಈಶ ಪ್ರಸಾದ ಸ್ವಾಮಿಗಳು ಈ ಕ್ರಿಯೆಯನ್ನು ಮಾಡಿದಾರ. ಅದಕ್ಕೆ ಅಪೂರ್ಣ ಸೇವಾ ಏನಂತಂತಂದ್ರೆ ಈಶ ಪ್ರಸಾದ ಹೇಳಿದ್ನಲ್ಲ, ಅಪೂರ್ಣ ನಿಮಗೆ ಈಶ ಅಂತಂದ್ರೆ ಭಗವಂತ, ಅಪೂರ್ಣ ಸಿದ್ದೇಶ್ವರ ಅಪೂರ್ಣ ನಡೆದಾಡೋ ದೇವ್ರಂತ ಕೊಟ್ಟಿದ್ರು. ನಡೆದಾಡೋ ದೇವ್ರಂತ ಎಲ್ಲಾರು ಕರೀತಿದ್ರು, ಅವ್ರೇನು ಕರ್ಕೊಂಡಿದ್ದಿಲ್ಲ. ಅಪೂರ್ಣ ಎಲ್ಲಾರು ಕರೀತಿದ್ರು ಅವ್ರ ವ್ಯಕ್ತಿತ್ವ ನೋಡಿ. ಅಂಥವ್ರ ಕೈಯಿಂದ ಇವರು ಬೆಳೆದಾರ, ಅಂಥವ್ರ ಕೈಯಿಂದ ಬಂದತ್ತಂತ ಈಶ ಪ್ರಸಾದ. ಇದು ಎಲ್ಲರಿಗೂ ಸಿಗ್ತಕ್ಕಂಥ ಒಂದು ನಾಮಧೇಯ ಅಲ್ಲ. ಅದಕ್ಕೆ ಅಂತ ಗುರುಗಳ ಸೇವೆಯನ್ನು ನಾವು ನೀವೆಲ್ಲರೂ ಮಾಡೋಣ. ಮತ್ತು ತಮಗೆಲ್ಲರೂ ಸೇವಾ ಮಾಡತಕ್ಕಂಥ ಶಕ್ತಿ ಆ ಭಗವಂತ ಸದ್ಗುರುನಾಥ ಕರುಣಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣ.